ಒಂದು ವೆರಿ ಪರ್ಟಿಕ್ಯುಲರ್ ಥಿಂಗ್, ಪ್ರೋ ಚಾಂಪಿಯನ್ಶಿಪ್ಗಳಲ್ಲೆಲ್ಲ ನಿಮ್ಮನ್ನ ನಿಮ್ಮ ಹೆಸರು ಅನೌನ್ಸ್ ಮಾಡಿ ನಿಮ್ಮನ್ನು ಕರೀತಾರೆ ಅಖಾಡ ಒಳಗೆ. ಆವಾಗ ನಿಮ್ಮ ಹೆಸರನ್ನ ತುಂಬ ಸ್ಪೆಷಲ್ ಆಗಿ ಅನೌನ್ಸ್ ಮಾಡ್ತಾರೆ ಅಂತ ಕೇಳ್ಬಿಟ್ವಿ ನಾವು.
ಹೌದು.
ಏನಂತ ಕರೀತಾರೆ ಅಲ್ಲಿ?
ಆ್ಯಕ್ಚುಲಿ ಯಾವುದೇ ಒಬ್ಬ ಫೈಟರ್ ಇದ್ರೂ, ಈಗ ಎಕ್ಸಾಂಪಲ್ ಕ್ರಿಕೆಟಲ್ಲಿ ಹೇಗೆ ಕಿಂಗ್ ಕೊಹ್ಲಿ ಅಂತ ಅವ್ರಿಗೆ ಕರೀತಾರೆ, ಹಾಗೆ ಯೂಶ್ವಲಿ ನನಗೆ ಗ್ರ್ಯಾಪ್ಲಿಂಗ್ ವಿಸರ್ಡ್ ಅಂತ ಕರಿತಾಯಿದ್ರು.
ಟೈಟಲ್, ಹಾಂ. ಹ್ಞೂ.
ನನಗೆ ಅದೆಲ್ಲ ಇಂಗ್ಲೀಷ್ ಹೆಸರೆಲ್ಲ ಬೇಡ ನನಗೆ. ಸ್ಟಿಲ್ ಈಗಲೂ outside is a grappling wizard. ಯಾಕಂದ್ರೆ ನನಗೆ ರೆಸ್ಲಿಂಗ್ ಮತ್ತು ಜೂಡೋ ಬ್ಯಾಕ್ಗ್ರೌಂಡ್ ಇದ್ದಿಂದ ನನ್ನ ಫೈಟ್ಸ್ ಎಲ್ಲ ಏನು, ಅವ್ರು ಎಷ್ಟೇ ಆಪೋನೆಂಟ್ ಎಷ್ಟೇ ಫಾಸ್ಟ್ ಕ್ವಿಕ್ ಇದ್ರೂ ಟೇಕ್ ಡೌನ್ ಮಾಡಿ ಕೆಳಗಡೆ ಹಾಕ್ಕೊಂಡು ಗ್ರ್ಯಾಪ್ಲ್ ಅಂದರೆ ರೆಸಲ್ ಥರ ಆ ಥರ ಫಿನಿಶ್ ಮಾಡೋ ಸ್ಟೈಲ್ ನಂದು.
ವಾವ್ ವಾವ್.
ಸೊ ಹಾಗಾಗಿ ನನಗೆ ಗ್ರ್ಯಾಪ್ಲಿಂಗ್ ವಿಸರ್ಡ್ ಅಂತ ನನಗೆ ಕರಿತಾಯಿದ್ರು. ನನಗೆ ನನ್ನತನ, ನನ್ನದು, ನನ್ನೂರು, ನನ್ನ ಏನೋ ಒಂದು ಬೇಕಲ್ಲ ಈಗ. ಸೊ ಹಾಗಾಗಿ ನಂದು ಟೈಟಲ್ ನೇಮ್ ಕನ್ನಡಿಗ ಅಂತ ಇಟ್ಟೆ. ಅಲ್ಲಿ ಕರೆಯೋದಕ್ಕೆ ಹೋದ್ರೂ ರೆಪ್ರೆಸೆಂಟಿಂಗ್ ಈ ಥರ ಯಾವ team, Indian Combat Sports Academy, Bengaluru, Karnataka, India, Kantharaj Kannadiga Agasa ಅಂತ.
ಹಾಂ
Training out of Indian Combat Sports Academy, representing India, Kantharaj Kannadiga Agasa.
ಅದು ಆ ಸೌಂಡ್ ಕೇಳುವಾಗಲೇ ಯಾ
ಸರ್, ನಾನು I am imagining ಆ ಹೈ ಪಿಚ್ ವಾಯ್ಸಲ್ಲಿ ಬೇರೆ ಹೇಳ್ತಾರೆ ಅವರು ಮೈಕಲ್ಲಿ ಅನೌನ್ಸ್ ಮಾಡುವಾಗ. I am just imagining Kantaraja Kannadiga ಆಗಸ ಅಂದ ತಕ್ಷಣ ಎಲ್ಲರೂ ಜನ ಎಲ್ಲ ಕ್ರೌಡ್ ಎಲ್ಲ ಚಿಯರ್ ಮಾಡ್ತಾ ಇರ್ತಾರೆ. That feeling is very different ಅಲ್ವಾ ಸರ್?
ಅದು ಆ ಝೋನೇ ಬೇರೆ ಇರುತ್ತೆ.
ವಾವ್,
ಈಗ ನೀವು ಲೈಕ್ ಹೇಗಿದೆ ಅಂದರೆ, ಇಬ್ಬರೇ, ನಾನು ನನ್ನ ಅಪೋನೆಂಟ್ ಅಷ್ಟೇ.
ಹೌದು.
ಇಡೀ ಕ್ರೌಡ್ ಇರುತ್ತೆ, ಆ ಲೈಟಿಂಗ್ಸ್, ಆ ಮ್ಯೂಸಿಕ್ಕು, ಒಂಥರ ಅದು ಎಂಜಾಯ್ ಮಾಡಿರೋರಿಗೆ ಗೊತ್ತು.